ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ.
ಆಂಜನೇಯ, ಶ್ರೀರಾಮಧೂತ, ಅಂಜನಿಸುತ, ವಾಯುಪುತ್ರ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಖಂಡ ಬ್ರಹ್ಮಚಾರಿ. ಎಂದಿಗೂ ಆಂಜನೇಯ ಬದುಕಿದ್ದಾನೆ ಎನ್ನುವ ನಂಬಿಕೆ ಇದೆ. ಯಾಕಂದ್ರೆ ಆಂಜನೇಯ ಚಿರಂಜೀವಿ. ಆಂಜನೇಯ ಆಜನ್ಮ ಬ್ರಹ್ಮಚಾರಿ. ಆದರೆ ಆಜನ್ಮ ಬ್ರಹ್ಮಚಾರಿ ಹನುಮಂತನಿಗೂ ಕೂಡ ವಿವಾಹವಾಗಿತ್ತು. ಆಂಜನೇಯನಿಗೂ ಒಬ್ಬ ಮಗನಿದ್ದ. ಮಾರುತಿಗೆ ವಿವಾಹ ಆಗುವಂತೆ ಒತ್ತಾಯಿಸಿದ್ದು ಬೇರೆ ಯಾರೂ ಅಲ್ಲ, ಆಂಜನೇಯನನ್ನ ಪರಮಾಪ್ತ ಶಿಷ್ಯನಾಗಿ ಸ್ವೀಕರಿಸಿದ್ದ ಸಾಕ್ಷಾತ್ ಸೂರ್ಯದೇವ. ಆಂಜನೇಯ ಬಾಲ್ಯದಲ್ಲಿ ಸೂರ್ಯದೇವನನ್ನ ಹಣ್ಣು ಅಂತ ಭಾವಿಸಿ ನುಂಗಲು ಹೋಗಿದ್ದ. ಆಗ ಇಂದ್ರದೇವನ ದಾಳಿಯಿಂದ ಆಂಜನೇಯ ಪ್ರಜ್ಞೆ ತಪ್ಪುತ್ತಾನೆ. ಮಗನ ಅವಸ್ಥೆ ಕಂಡ ವಾಯುದೇವ ಇಡೀ ಬ್ರಹ್ಮಾಂಡದಲ್ಲಿರುವ ಗಾಳಿಯನ್ನ ನಿಲ್ಲಿಸ್ತಾನೆ. ಇದರಿಂದ ಆತಂಕಗೊಂಡ ಹರಿಹರ ಬ್ರಹ್ಮಾದಿಗಳು ವಾಯುದೇವನನ್ನ ಶಾಂತಿಗೊಳಿಸ್ತಾರೆ. ಸಕಲ ದೇವತೆಗಳು ತಮ್ಮ ಶಕ್ತಿಯನ್ನ ಮಾರುತಿಗೆ ಧಾರೆ ಎರೆದು ಆಶೀರ್ವಾದ ಮಾಡ್ತಾರೆ. ಆಗ ಸೂರ್ಯದೇವ ಆಂಜನೇಯನಿಗೆ ಒಂದು ಮಾತು ನೀಡಿದ್ದ. ಆಂಜನೇಯ, ನೀನು ಮಹಾಪರಾಕ್ರಮಶಾಲಿ. ನನ್ನನ್ನ ನುಂಗಲು ಬಂದ ನಿನ್ನ ಶಕ್ತಿ ನೋಡಿ ನಾನು ಆಶ್ಚರ್ಯಗೊಂಡೆ. ನಿನಗೀಗ ವಿದ್ಯೆಯ ಅವಶ್ಯಕತೆ ಇದೆ. ನೀನು ಸಕಲ ವಿದ್ಯಾ ಪಾರಂಗತನಾದರೆ ಅದರಿಂದ ಲೋಕ ಕಲ್ಯಾಣವಾಗುತ್ತೆ. ಅದಕ್ಕಾಗಿ ನಾನೇ ಸ್ವಇಚ್ಛೆಯಿಂದ ನಿನಗೆ ಸರ್ವಶಾಸ್ತ್ರಗಳನ್ನ, ಸಮಸ್ತ ಯುದ್ಧ ಕೌಶಲ್ಯವನ್ನ ಹೇಳಿಕೊಡುತ್ತೇನೆ. ಇಂದಿನಿಂದ ನಾನು ನಿನ್ನನ್ನ ಶಿಷ್ಯನಾಗಿ ಸ್ವೀಕರಿಸುತ್ತೇನೆ. ಸೂರ್ಯದೇವ ಕೊಟ್ಟ ಮಾತಿನಂತೆ ವೇದಶಾಸ್ತ್ರ, ಸಂಗೀತ, ಯುದ್ಧಕಲೆ ಹೀಗೆ ಹಲವು ವಿದ್ಯೆಗಳನ್ನ ಹಲವು ವರ್ಷಗಳು ಹೇಳಿಕೊಟ್ಟ. ಸೂರ್ಯ ಹೇಳಿಕೊಟ್ಟಿದ್ದನ್ನ ಆಂಜನೇಯ ಶ್ರದ್ಧೆಯಿಂದ ಕಲಿತ ಪರಿಣಿತನಾದ. ಇಲ್ಲಿ ಹನುಮಂತನು ಕೂಡ ನನಗೆ ತಿಳಿಯದ ವಿದ್ಯೆಯೇ ಇಲ್ಲ ಅಂತ ಸಂಭ್ರಮಿಸ್ತಿದ್ದ. ಆದ್ರೆ ಆ ಸಂಭ್ರಮ ಸೂರ್ಯದೇವನಿಗೆ ಇರಲಿಲ್ಲ. ಯಾಕಂದ್ರೆ ಸೂರ್ಯದೇವ ಕೊಟ್ಟ ಮಾತಿನಂತೆ ಎಲ್ಲ ವಿದ್ಯೆಗಳನ್ನ ಆಂಜನೇಯನಿಗೆ ಕಲಿಸಿರ್ಲಿಲ್ಲ. ಹನುಮ, ನಾನು ಹೇಳಿಕೊಟ್ಟ ಎಲ್ಲ ವಿದ್ಯೆಗಳನ್ನ ನೀನು ಶ್ರದ್ಧೆಯಿಂದ ಕಲಿತಿರುವೆ. ಹಾಗಂತ ನೀನು ಸಕಲ ವಿದ್ಯಾ ಪಾರಂಗತ ಅಂತ ತಿಳಿಯಬೇಡ. ಯಾಕಂದ್ರೆ ನಿನಗೆ ಕೆಲವು ವಿದ್ಯೆಗಳನ್ನ ಕಲಿಸ್ಲಿಲ್ಲ. ಆ ವಿದ್ಯೆಗಳನ್ನ ಕೇವಲ ಗೃಹಸ್ಥರಿಗೆ ಮಾತ್ರ ಬೋಧಿಸಬೇಕು. ಆದ್ರೆ ನೀನು ಆಜನ್ಮ ಬ್ರಹ್ಮಚಾರಿ. ಹೀಗಿರುವಾಗ ನಾನು ಆ ವಿದ್ಯೆಗಳನ್ನ ನಿನಗೆ ಹೇಗೆ ಕಲಿಸಲಿ? ದಯಮಾಡಿ ನನ್ನನ್ನ ಕ್ಷಮಿಸು ಮಾರುತಿ, ಕ್ಷಮಿಸು.
ಸೂರ್ಯದೇವನ ಮಾತಿನಿಂದ ಆಂಜನೇಯ ಬೇಸರಗೊಂಡ. ಗೃಹಸ್ಥನಾಗದೆ ಪರಿಪೂರ್ಣ ವಿದ್ಯೆ ಕಲಿಯಲು ಸಾಧ್ಯವಿಲ್ಲವೇ ಅಂತ ಯೋಚಿಸುತ್ತಿದ್ದ. ಪ್ರಿಯ ಶಿಷ್ಯನ ಸಂಕಷ್ಟ ಕಂಡ ಸೂರ್ಯದೇವ ಒಂದು ನಿರ್ಧಾರ ತೆಗೆದುಕೊಂಡ. ತನ್ನ ಪುತ್ರಿ ಸುವರ್ಚಲಾ ದೇವಿಯನ್ನ ಆಂಜನೇಯನಿಗೆ ಕೊಟ್ಟು ವಿವಾಹ ಮಾಡಲು ಮುಂದಾದ. ತಂದೆಯ ನಿರ್ಧಾರದಿಂದ ಸುವರ್ಚಲಾದೇವಿ ಆತಂಕಗೊಂಡಳು.
ಪಿತಾಶ್ರೀ, ನೀವು ಹೇಳುತ್ತಿರುವುದು ಸಾಮಾನ್ಯವಾದ ವಿಚಾರವಲ್ಲ. ಅದರಲ್ಲೂ ಸದಾ ತಪಸ್ಸಿನಲ್ಲಿ ಮಗ್ನಳಿರುವ ನಾನು ಆಜನ್ಮ ಬ್ರಹ್ಮಚಾರಿ ಆಂಜನೇಯನನ್ನ ಹೇಗೆ ವಿವಾಹ ಆಗಲಿ? ಇದರಿಂದ ಆಂಜನೇಯನ ಬ್ರಹ್ಮಚರ್ಯಕ್ಕೆ ಧಕ್ಕೆ ಉಂಟಾಗುವುದಿಲ್ಲವೇ? ನನ್ನ ದೀಕ್ಷೆ ಭಂಗ ಆಗುವುದಿಲ್ಲವೇ?
ಪುತ್ರಿ ಸುವರ್ಚಲಾದೇವಿ, ಆಂಜನೇಯ ಗೃಹಸ್ಥನಾಗದೆ ಸಕಲ ವಿದ್ಯೆಗಳನ್ನ ಕಲಿಯಲು ಸಾಧ್ಯವಿಲ್ಲ. ಅದಕ್ಕಾಗಿ ಕೇವಲ ವಿದ್ಯೆ ಕಲಿಯಲು ಮಾತ್ರವೇ ಈ ವಿವಾಹ ನಡೆಯುತ್ತದೆ. ವಿವಾಹದ ನಂತರ ನೀನು ನಿನ್ನ ಇಚ್ಛೆಯಂತೆ ದೀಕ್ಷೆಯನ್ನ ಮುಂದುವರಿಸು. ಇದರಿಂದ ಆಂಜನೇಯನ ಬ್ರಹ್ಮಚಾರ್ಯಕ್ಕೆ ಕಿಂಚಿತ್ತೂ ಕೂಡ ಧಕ್ಕೆ ಆಗುವುದಿಲ್ಲ. ಸೂರ್ಯದೇವನ ಮಾತಿನಂತೆ ಸುವರ್ಚಲಾದೇವಿ ಆಂಜನೇಯನನ್ನ ವಿವಾಹವಾಗ್ತಾಳೆ. ಆಂಜನೇಯ ಕೂಡ ಗುರು ಆಜ್ಞೆಯಂತೆ ನಡೆದುಕೊಳ್ತಾನೆ. ವಿವಾಹದ ಬಳಿಕ ಸೂರ್ಯದೇವ ಆಂಜನೇಯನಿಗೆ ಎಲ್ಲಾ ವಿದ್ಯೆಗಳನ್ನ ಹೇಳಿಕೊಡ್ತಾನೆ. ಇದರಿಂದ ಆಂಜನೇಯ ಸಕಲ ವಿದ್ಯಾ ಪಾರಂಗತನಾಗ್ತಾನೆ. ವಿವಾಹವಾದ ಮರುಕ್ಷಣವೇ ಸುವರ್ಚಲಾದೇವಿ ದೀರ್ಘ ತಪಸ್ಸಿಗೆ ಕುಂತು ಬಿಡ್ತಾಳೆ. ಕೊನೆಗೂ ಹನುಮಂತ ವಿವಾಹವಾದರೂ ಆ ಜನ್ಮ ಬ್ರಹ್ಮಚಾರಿಯಾಗಿಯೇ ಉಳಿದು ಬಿಟ್ಟ. ಆಂಜನೇಯ ಸ್ವಾಮಿ ಪತ್ನಿ ಸುವರ್ಚಲಾ ದೇವಿಯನ್ನ ವಿವಾಹವಾಗಿದ್ದ ಎನ್ನುವುದಕ್ಕೆ ಒಂದು ಜೀವಂತ ಸಾಕ್ಷಿ ಇದೆ. ಅದುವೇ ಆಂಜನೇಯ ಪತ್ನಿ ಸುವರ್ಚಲಾ ದೇವಿ ಸಮೇತ ನೆಲೆಸಿರುವ ಏಕೈಕ ಮಂದಿರ. ಆ ಮಂದಿರ ಇರೋದು ಬೇರೆ ಎಲ್ಲೂ ಅಲ್ಲ, ತೆಲಂಗಾಣ ರಾಜ್ಯದ ಖಮ್ಮಂ ಜಿಲ್ಲೆಯಲ್ಲಿರುವ ಇಲಂದುದಲ್ಲಿ. ಸುವರ್ಚಲಾದೇವಿ ಸಮೇತ ಅಭಯ ಆಂಜನೇಯ ಸ್ವಾಮಿ ನೆಲೆಸಿರುವ ಈ ಮಂದಿರದ ಹಿಸ್ಟ್ರಿ ತುಂಬಾ ಪುರಾತನವಾದುದ್ದೇನಲ್ಲ. ಆದರೆ ಈ ದೇಗುಲ ನಿರ್ಮಾಣದ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಪ್ರೇರಣೆ ಇದೆ. ಇಲಂದು ಅಲ್ಲಿರುವ ಸಿಂಗನ್ನಲ್ಲೂರು ಕಾಲೋನಿಯಲ್ಲಿ ಓರ್ವ ಪ್ರತಿಷ್ಠಿತ ಉದ್ಯಮಿ ಇದ್ರು. ಅವರ ಹೆಸರು ಪುರುಷೋತ್ತಮ್. ಪುರುಷೋತ್ತಮ್ ದಂಪತಿಗೆ ಮದುವೆಯಾಗಿ ಬಹಳ ವರ್ಷ ಕಳೆದರೂ ಮಕ್ಕಳಾಗಿರ್ಲಿಲ್ಲ. ಪುರುಷೋತ್ತಮ್ ಪತ್ನಿ ಸುಬ್ಬಲಕ್ಷ್ಮಿ ಮಹಾನ್ ದೈವಭಕ್ತಿಯಾಗಿದ್ರು. ಒಂದು ದಿನ ಸುಬ್ಬಲಕ್ಷ್ಮಿ ಅವರಿಗೆ ಒಂದು ವಿಚಿತ್ರವಾದ ಕನಸು ಬಿತ್ತು. ಆ ಕನಸು ಕಂಡ ಸುಬ್ಬಲಕ್ಷ್ಮಿ ನಿದ್ದೆಯಿಂದ ಒಮ್ಮೆಲೆ ಬೆಚ್ಚಿ ಬಿದ್ದು ಎಚ್ಚರಗೊಂಡ್ರು. ಮರುದಿನ ತನ್ನ ಪತಿಗೆ ಹಿಂದಿನ ದಿನ ಕಂಡ ಕನಸಿನ ಬಗ್ಗೆ ಸುಬ್ಬಲಕ್ಷ್ಮಿ ವಿವರಿಸ್ತಾರೆ.
ರೀ, ರಾತ್ರಿ ಒಂದು ಕನಸು ಕಂಡೆ. ಆ ಕನಸು ವಿಚಿತ್ರವಾಗಿತ್ತು. ಇಲ್ಲಿಯವರೆಗೂ ನಾನು ಅಂತಹ ಕನಸು ಕಂಡಿರಲಿಲ್ಲ. ಸಾಕ್ಷಾತ್ ಆಂಜನೇಯ ಸ್ವಾಮಿಗೆ ವಿವಾಹ ಆಗಿದೆ. ಅವರು ಯಾವುದೋ ಒಬ್ಬ ದೇವಿಯ ಜೊತೆ ನನಗೆ ದರ್ಶನ ನೀಡಿದ್ರು. ನಮ್ಮಿಬ್ಬರ ದೇಗುಲ ನಿರ್ಮಿಸಿದ್ರೆ ನಿಮಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ ಅಂತ ಆಂಜನೇಯ ಸ್ವಾಮಿಯೇ ನುಡಿದ್ರು.
ಪತ್ನಿ ಹೇಳಿದ ಈ ಸಂಗತಿ ಕೇಳಿ ಪುರುಷೋತ್ತಮ್ ಆಶ್ಚರ್ಯಗೊಂಡ. ಆಂಜನೇಯ ಸ್ವಾಮಿ ಏಕೆ ದಂಪತಿ ರೂಪದಲ್ಲಿ ಕಾಣಿಸ್ಕೊಳ್ತಾರೆ ಎನ್ನುವುದು ಪುರುಷೋತ್ತಮ್ಗೆ ಅರ್ಥವಾಗಲಿಲ್ಲ. ಇದರ ಬಗ್ಗೆ ದಂಪತಿಗಳಿಬ್ಬರು ದೀರ್ಘವಾಗಿ ಆಲೋಚಿಸಿದ್ರು. ಇದರ ಬಗ್ಗೆ ತಮಗೆ ತಿಳಿದಿದ್ದ ಪಂಡಿತರ ಬಳಿ ಚರ್ಚೆ ಮಾಡ್ತಾರೆ. ಪುರುಷೋತ್ತಮ್ ದಂಪತಿಗಳು ಹೇಳಿದ್ದನ್ನ ಕೇಳಿದ ಆ ಪಂಡಿತರು ಕ್ಷಣಕಾಲ ಬೆಚ್ಚಿ ಬೀಳ್ತಾರೆ. ತಕ್ಷಣವೇ ಅವರು ಆ ದಂಪತಿಗಳಿಗೆ ಹೇಳಿದ್ದು, ಆಂಜನೇಯ ಸ್ವಾಮಿ ಸಮೇತ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡಿರೋದು ಬೇರೆ ಯಾರೂ ಅಲ್ಲ, ಆಕೆಯೇ ಸುವರ್ಚಲಾ ದೇವಿ ಅಂತ. ನೀವು ಹೇಳಿರೋದು ಕೇಳಿದ್ರೆ ನನಗೆ ಆಶ್ಚರ್ಯವಾಗ್ತಾ ಇದೆ. ಆಂಜನೇಯ ಸ್ವಾಮಿ ದಂಪತಿ ಸಮೇತ ನಿಮ್ಮ ಕನಸಿಗೆ ಬಂದಿರೋದು ನಿಜಕ್ಕೂ ಅಪರೂಪವೇ ಸರಿ. ಆಂಜನೇಯ ಸ್ವಾಮಿ ಗೃಹಸ್ಥನಾಗದೆ ಕೆಲವು ವಿದ್ಯೆಗಳನ್ನ ಕಲಿಯಲು ಸಾಧ್ಯವಾಗಿರಲಿಲ್ಲ. ಆ ವಿದ್ಯೆಗಳನ್ನ ಕಲಿಸುವ ಸಲುವಾಗಿ ಸೂರ್ಯದೇವನೇ ತನ್ನ ಪುತ್ರಿ ಸುವರ್ಚಲಾ ದೇವಿಯನ್ನ ಆಂಜನೇಯನಿಗೆ ಕೊಟ್ಟು ವಿವಾಹ ಮಾಡಿದ್ದ. ಹಾಗಂತ ಆಂಜನೇಯ ಸಂಸಾರಿಯಲ್ಲ. ಯಾಕಂದ್ರೆ ಸುವರ್ಚಲಾದೇವಿ ವಿವಾಹದ ನಂತರ ದೀರ್ಘ ತಪಸ್ಸಿಗೆ ತೆರಳಿಬಿಟ್ಲು. ಸೂರ್ಯದೇವ ಆಂಜನೇಯ ಸ್ವಾಮಿಗೆ ಸಕಲ ವಿದ್ಯೆಗಳನ್ನ ಕಲಿಸಿದ್ದ. ಹೀಗೆ ವಿವಾಹವಾಗಿದ್ರೂ ಅವರಿಬ್ಬರೂ ಒಂದು ಕ್ಷಣವೂ ಕೂಡ ದಂಪತಿಗಳಂತೆ ಸಂಸಾರ ಮಾಡಲಿಲ್ಲ. ಹಾಗಾಗಿ ಆಂಜನೇಯ ಆಜನ್ಮ ಬ್ರಹ್ಮಚಾರಿ ಎನ್ನುವುದರಲ್ಲಿ ಸಂಶಯವಿಲ್ಲ. ಪಂಡಿತರ ಮಾತು ಕೇಳಿದ ಪುರುಷೋತ್ತಮ್ ದಂಪತಿಗೆ ಆಶ್ಚರ್ಯವಾಯಿತು. ಪಂಡಿತರ ಸಲಹೆಯಂತೆ ಎರಡು ಸಾವಿರದ ಆರರಲ್ಲಿ ಆಂಜನೇಯ ಸ್ವಾಮಿ ಸಮೇತ ಸುವರ್ಚಲಾದೇವಿಯ ದೇಗುಲವನ್ನ ನಿರ್ಮಾಣ ಮಾಡ್ತಾರೆ. ದೇಗುಲ ನಿರ್ಮಾಣವಾಗುತ್ತಿದ್ದಂತೆ ಪುರುಷೋತ್ತಮ್ ಅವರ ಪತ್ನಿ ಸುಬ್ಬುಲಕ್ಷ್ಮಿ ಗರ್ಭವತಿ ಆಗ್ತಾಳೆ. ಅಲ್ಲದೆ ಅವರಿಗೆ ಮಗು ಕೂಡ ಜನಿಸಿತ್ತು. ಇಲಂದು ಅಲ್ಲಿರುವ ಈ ಸುವರ್ಚಲಾದೇವಿ ಸಮೇತ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಪ್ರತಿ ವರ್ಷ ಆಂಜನೇಯ ಸ್ವಾಮಿಯ ಕಲ್ಯಾಣೋತ್ಸವ ನಡೆಯುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗ್ತಾರೆ. ಆಂಜನೇಯ ಸ್ವಾಮಿ ಹಾಗೂ ಸುವರ್ಚಲಾದೇವಿಗೆ ಕಲ್ಯಾಣೋತ್ಸವ ನಡೆಸಿ ಆನಂದಿಸ್ತಾರೆ. ಒಟ್ನಲ್ಲಿ ಆ ಜನ್ಮ ಬ್ರಹ್ಮಚಾರಿಯಾದ ಆಂಜನೇಯನಿಗೆ ಕಲ್ಯಾಣೋತ್ಸವ ನಡೆಯುವ ಏಕೈಕ ಮಂದಿರ ಇದಾಗಿದೆ.
ಮಕರಧ್ವಜ ಪಾತಾಳ ಲೋಕದ ದ್ವಾರಪಾಲಕ. ರೂಪದಲ್ಲಿ ಮಾತ್ರವಲ್ಲ, ಪರಾಕ್ರಮದಲ್ಲೂ ಆಂಜನೇಯನಿಗೆ ಸರಿಸಮನಾಗಿದ್ದವನು. ಅಂತಹ ಪರಾಕ್ರಮಿಯಾದ ಮಕರಧ್ವಜ ಪಾತಾಳ ಲೋಕದ ರಾಜನ ಬಂಟನಾಗಿದ್ದ. ಆ ರಾಜನ ಸಾಮ್ರಾಜ್ಯದ ದ್ವಾರವನ್ನ ಕಾಯುತ್ತಾ ಇದ್ದ. ಆ ಪಾತಾಳ ಲೋಕದ ರಾಜನೇ ರಾವಣಾಸುರನ ಸಹೋದರ ಮಹಿರಾವಣ. ಮಹಿರಾವಣ ಅಂತಿಂತ ರಾಕ್ಷಸನಲ್ಲ, ಮಹಾ ಮಾಯಾವಿ. ರಾವಣಾಸುರನ ಆಜ್ಞೆಯಂತೆ ಮಹಿರಾವಣ ರಾಮ ಲಕ್ಷ್ಮಣರನ್ನ ಅಪಹರಿಸಲು ಮುಂದಾದ. ಆದರೆ ಆಂಜನೇಯ ತನ್ನ ಬಾಲದಲ್ಲೇ ಬೃಹತ್ ಗಾತ್ರದ ಗೋಪುರ ಸೃಷ್ಟಿಸಿ ಅದರೊಳಗೆ ರಾಮ ಲಕ್ಷ್ಮಣರಿಗೆ ರಕ್ಷಣೆ ನೀಡಿದ. ಅದನ್ನ ನೋಡಿದ ಮಹಿರಾವಣ ವಿಭೀಷಣನ ವೇಷದಲ್ಲಿ ಬಂದು ರಾಮ ಲಕ್ಷ್ಮಣರನ್ನ ಅಪಹರಿಸಿಬಿಟ್ಟಿದ್ದ. ಸ್ವಲ್ಪ ಹೊತ್ತಿನ ನಂತರ ಆಂಜನೇಯನ ಬಳಿಗೆ ನಿಜವಾದ ವಿಭೀಷಣ ಬರ್ತಾನೆ. ಅವನನ್ನ ಕಂಡು ತಬ್ಬಿಬ್ಬಾದ ಆಂಜನೇಯ ತನ್ನ ಬಾಲದಲ್ಲಿ ನಿರ್ಮಿಸಿದ್ದ ಗೋಪುರವನ್ನ ತೆರವು ಮಾಡಿ ನೋಡಿದ. ಆದರೆ ಅಲ್ಲಿ ರಾಮ ಲಕ್ಷ್ಮಣರು ಇರಲಿಲ್ಲ. ಅದನ್ನ ಕಂಡ ವಿಭೀಷಣ, ಆಂಜನೇಯ, ಇದು ಅವನದ್ದೇ ಕೆಲಸ. ನನ್ನ ವೇಷದಲ್ಲಿ ಬಂದ ಆ ಮಹಿರಾವಣ ಪ್ರಭು ರಾಮ ಲಕ್ಷ್ಮಣರನ್ನ ಅಪಹರಿಸಿದ್ದಾನೆ. ಅವನು ಅವರನ್ನ ಏನ್ ಮಾಡ್ತಾನೋ ಏನೋ. ಹನುಮ, ನೀನು ಈಗಲೇ ಪಾತಾಳ ಲೋಕಕ್ಕೆ ಹೋಗು, ಮಹಿರಾವಣನಿಂದ ರಾಮ ಲಕ್ಷ್ಮಣರನ್ನ ಕಾಪಾಡು. ಪಾತಾಳ ಲೋಕಕ್ಕೆ ಬಂದ ಆಂಜನೇಯ ಅಲ್ಲಿನ ದ್ವಾರವನ್ನ ಪ್ರವೇಶಿಸಲು ಮುಂದಾದ. ಆದರೆ ಪಾತಾಳ ಲೋಕದ ದ್ವಾರದಲ್ಲಿದ್ದ ದ್ವಾರಪಾಲಕ ಆಂಜನೇಯನನ್ನ ತಡೆದು ನಿಲ್ಲಿಸಿದ್ದ. ಆ ದ್ವಾರಪಾಲಕನನ್ನ ನೋಡಿ ಸ್ವತಃ ಆಂಜನೇಯನಿಗೆ ಆಶ್ಚರ್ಯವಾಯಿತು. ಯಾಕಂದ್ರೆ ಆ ದ್ವಾರಪಾಲಕ ನೋಡಲು ತೇಟ್ ಆಂಜನೇಯನಂತೆ ಇದ್ದ. ಅವನು ಬೇರೆ ಯಾರು ಅಲ್ಲ, ಅವನೇ ಮಕರಧ್ವಜ. ಮಕರಧ್ವಜ ಆಂಜನೇಯನನ್ನ ಪಾತಾಳ ಲೋಕದ ಪ್ರವೇಶಕ್ಕೆ ಬಿಡಲಿಲ್ಲ. ಕೋಪಗೊಂಡ ಆಂಜನೇಯ ಮಕರಧ್ವಜನ ಮೇಲೆ ಘೋರ ದಾಳಿ ಮಾಡ್ತಾನೆ. ಮಕರಧ್ವಜ ಆಂಜನೇಯನಿಗೆ ಸರಿಸಮನಾಗಿ ಯುದ್ಧ ಮಾಡುತ್ತಿದ್ದ. ಮಕರಧ್ವಜನ ಪರಾಕ್ರಮ ನೋಡಿದ ಆಂಜನೇಯ ಕುತೂಹಲ ತಡೆಯಲಾರದೆ ನೀನು ಯಾರೆಂದು ಪ್ರಶ್ನಿಸ್ತಾನೆ. ಅವನ ಪರಾಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾನೆ. ಅದಕ್ಕೆ ಮಕರಧ್ವಜ, ಎಲವೋ ದುಷ್ಟ, ನನ್ನನ್ನು ಸೋಲಿಸಲು ಸಾಧ್ಯವಾಗದೆ ಹೊಗಳಲು ಪ್ರಾರಂಭಿಸಿರುವೆಯ? ನಾನು ಯಾರಾದರೇನು, ನನ್ನ ಹೆತ್ತವರ ಬಗ್ಗೆ ನಿನಗೇಕೆ? ನಿನಗೆ ಧೈರ್ಯವಿದ್ದರೆ, ಗಂಡೆದೆ ಇದ್ದರೆ ಬಾ, ನನ್ನೊಡನೆ ಯುದ್ಧ ಮಾಡು, ನನ್ನನ್ನ ಸೋಲಿಸು. ಅದನ್ನ ಬಿಟ್ಟು ಹೇಡಿಯಂತೆ ವಿರೋಧಿಯನ್ನ ಹೊಗಳಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಛೆ.
ಎಲವೋ ಮೂಡ, ಸಂಜೀವಿನಿ ಪರ್ವತವನ್ನೇ ಅಂಗೈನಲ್ಲಿ ಹೊತ್ತು ತಂದ ನನ್ನನ್ನೇ ಹೇಡಿ ಎನ್ನುವೆಯ? ಸಾಗರವನ್ನೇ ಹಾರಿದ ನನಗೆ ಭಯವೇ? ಇಡೀ ಲಂಕೆಯನ್ನೇ ಸುಟ್ಟು ಭಸ್ಮ ಮಾಡಿದ ಈ ಶ್ರೀರಾಮ ದೂತ ಆಂಜನೇಯನ ಭುಜಬಲದ ಪರಾಕ್ರಮ ನಿನಗೇನು ಗೊತ್ತು? ಆ ನಿನ್ನ ಈ ಖಂಡನೆಗೆ ಗಂಡೆದೆಯಿಂದ ತಕ್ಕ ಉತ್ತರ ನೀಡುತ್ತೇನೆ. ಆಂಜನೇಯ, ಶ್ರೀರಾಮದೂತ, ಇದು ನೀವೇನಾ? ಧನ್ಯನಾದ ತಂದೆ, ಧನ್ಯನಾದಿ ನಾನು. ನಿಮ್ಮನ್ನ ನೋಡುತ್ತೇನೋ ಇಲ್ಲವೋ ಅಂತ ನಾನು ಚಿಂತಿಸದೇ ಇರೋ ದಿನವಿಲ್ಲ. ನಿಮ್ಮ ದರ್ಶನಕ್ಕಾಗಿಯೇ ನಾನು ಹಗಲಿರುಳು ಪರಿತಪಿಸ್ತಿದ್ದೆ. ಇಷ್ಟು ಕಾಲ ಕಾದಿದ್ದಕ್ಕೆ ಕೊನೆಗೂ ಫಲ ಸಿಕ್ಕಿತು. ಇಂದು ನಿಮ್ಮ ದರ್ಶನದಿಂದ ಈ ಮಕರ ಧ್ವಜನ ಜನ್ಮ ಸಾರ್ಥಕವಾಯಿತು, ಸಾರ್ಥಕವಾಯಿತು ತಂದೆ. ಮಕರ ಧ್ವಜನ ಮಾತಿನಿಂದ ಆಂಜನೇಯ ಕ್ಷಣಕಾಲ ಬೆಚ್ಚಿಬಿದ್ದ, ಆತಂಕಗೊಂಡ. ಆಗ ಮಕರ ಧ್ವಜನೆ ಆಂಜನೇಯನಿಗೆ ನಡೆದಿದ್ದೆಲ್ಲ ಹೇಳ್ತಾನೆ. ಪಿತಾಶ್ರೀ, ನಾನು ಅಕ್ಷರಶಃ ನಿಮ್ಮ ಪುತ್ರ. ನೀವು ಲಂಕಾದಹನ ಮಾಡಿದ ಸಮಯದಲ್ಲಿ ಅಗ್ನಿಯ ತಾಪಕ್ಕೆ ನಿಮ್ಮ ಮೈಯೆಲ್ಲ ಬೆವರುತ್ತಿತ್ತು. ಅದೇ ತಾಪದಲ್ಲಿ ನೀವು ಸಮುದ್ರವನ್ನ ವಾಯುವೇಗದಲ್ಲಿ ದಾಟುತ್ತಿದ್ರಿ. ಆಗ ನಿಮ್ಮ ದೇಹದಿಂದ ಬೆವರಿನ ಹನಿಯೊಂದು ಶ್ವೇತ ಬಿಂದುವಾಗಿ ಸಾಗರಕ್ಕೆ ಬಿತ್ತು. ಆ ಬಿಂದುವನ್ನ ಮುನಿಯ ಶಾಪದಿಂದ ಮೊಸಳೆಯಾಗಿದ್ದ ಓರ್ವ ಗಂಧರ್ವ ಕನ್ಯೆ ನುಂಗಿದ್ಲು. ಅದರಿಂದ ಆಕೆ ಶಾಪ ವಿಮೋಚನೆಯಾಗಿ ನನಗೆ ಜನ್ಮ ನೀಡಿದ್ಲು. ನಾನು ಕೇವಲ ಐದು ದಿನಕ್ಕೆ ಐದು ವರ್ಷದವನಷ್ಟು ದೊಡ್ಡವನಾಗಿ ಬೆಳೆದೆ. ಅದನ್ನ ಕಂಡ ಮಹಿರಾವಣ ನನ್ನ ಈ ಲೋಕದ ದ್ವಾರಪಾಲಕನಾಗಿ ನೇಮಿಸಿದ. ಮಕರಧ್ವಜನ ಮಾತು ಕೇಳಿ ಆಂಜನೇಯನಿಗೆ ಆಶ್ಚರ್ಯವಾಯಿತು. ಅಲ್ಲದೆ ಸ್ವಲ್ಪ ಮುಜುಗರವೂ ಆಯಿತು. ಮಗನನ್ನ ಪ್ರೀತಿಯಿಂದ ಅಪ್ಪಿ ಮುದ್ದಾಡಿದ ಆಂಜನೇಯ ತನ್ನ ಪ್ರಭು ರಾಮನನ್ನ ರಕ್ಷಿಸಲು ದಾರಿ ಬಿಡುವಂತೆ ಕೇಳಿದ. ಆದರೆ ಮಕರಧ್ವಜ ಅದಕ್ಕೆ ಮಾತ್ರ ಒಪ್ಪಲಿಲ್ಲ. ಆಗ ವಿಧಿಯಿಲ್ಲದೆ ರಾಮ ಮತ್ತು ಲಕ್ಷ್ಮಣರನ್ನ ಕಾಪಾಡಲು ಮಕರಧ್ವಜನ ಮೇಲೆ ಆಂಜನೇಯ ಯುದ್ಧ ಮಾಡ್ತಾನೆ. ಇಲ್ಲಿ ಹನುಮ ಮಕರಧ್ವಜನನ್ನ ಉಪಾಯದಿಂದ ಬಂಧಿಸಿಬಿಟ್ಟ. ನಂತರ ಪಾತಾಳಲೋಕ ಪ್ರವೇಶಿಸಿದ ವಾಯುಪುತ್ರ ಮಹಿರಾವಣನೊಟ್ಟಿಗೆ ಘೋರ ಯುದ್ಧ ಮಾಡ್ತಾನೆ. ಮಹಿರಾವಣನನ್ನ ಸಂಹರಿಸಿ ರಾಮ ಲಕ್ಷ್ಮಣರನ್ನ ಕಾಪಾಡುತ್ತಾನೆ. ಆಂಜನೇಯ ಮಹಿರಾವಣ ಸಂಹರಿಸಿದ ನಂತರ ರಾಮ ಲಕ್ಷ್ಮಣರಿಗೂ ಮಕರಧ್ವಜನ ಬಗ್ಗೆ ತಿಳಿಯುತ್ತೆ. ಆಗ ರಾಮನೇ ಮಕರಧ್ವಜನನ್ನ ಪಾತಾಳ ಲೋಕದ ರಾಜನಾಗಿ ಪಟ್ಟಾಭಿಷೇಕ ಮಾಡ್ತಾನೆ. ಇದರಿಂದ ಆಂಜನೇಯನಿಗೂ ಕೂಡ ಸಂತಸವಾಗುತ್ತೆ.